ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಕೆಇಎ ವತಿಯಿಂದ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದ್ದಾರೆ. ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ಸಂಸ್ಥೆಯ ಹೆಸರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇಎ. ಹುದ್ದೆಗಳ ಸಂಖ್ಯೆ ಎರಡು ಸಾವಿರದ ಎಂಟುನೂರ ಎಂಬತ್ತೆರಡು. ಉದ್ಯೋಗ ಸ್ಥಳ ಕರ್ನಾಟಕ. ಹುದ್ದೆಯ ಹೆಸರು ಸಹಾಯಕ ಅಕೌಂಟೆಂಟ್ ಹಾಗೆ ಲೈಬ್ರರಿಯನ್ ಅಂತ ಹೇಳಿ. ವಿದ್ಯಾ ಅರ್ಹತೆಗಳು ಒಂದೊಂದು ಹುದ್ದೆಗೆ ಒಂದೊಂದು ರೀತಿಯಾಗಿದೆ, ಅದು ನೆಕ್ಸ್ಟ್ ಸ್ಲೈಡಲ್ಲಿ ನಾನು ಕೊಟ್ಟಿರ್ತೀನಿ. ವೇತನ ಶ್ರೇಣಿ ನೋಡೋದಾದರೆ ಕೆಇಎ ಮಾನದಂಡಗಳ ಪ್ರಕಾರವಾಗಿರುತ್ತೆ. ಇನ್ನು ಯಾವ ಯಾವ ಇಲಾಖೆಯ ಅಡಿಯಲ್ಲಿ ಈ ಹುದ್ದೆಗಳು ಬರ್ತದಂತ ನೋಡೋದಾದರೆ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಅಲ್ಲಿ ನಲವತ್ನಾಲ್ಕು ಹುದ್ದೆ. ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಏಳ್ನೂರ ಐವತ್ತು, ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ ಲಿಮಿಟೆಡ್ ಮೂವತ್ತ ಎಂಟು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಾವಿರದ ಏಳ್ನೂರ ಐವತ್ತ ಎರಡು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇಪ್ಪತ್ತ ಐದು, ಕೃಷಿ ಮಾರಾಟ ಇಲಾಖೆ ನೂರ ಎಂಬತ್ತು, ತಾಂತ್ರಿಕ ಶಿಕ್ಷಣ ಇಲಾಖೆ ತೊಂಬತ್ತ್ಮೂರು ಹುದ್ದೆಗಳಿದೆ. ಹುದ್ದೆಗಳ ವಿವರವಾದ ಮಾಹಿತಿ ಅಂದರೆ ಯಾವ ಪೋಸ್ಟ್ ಎಷ್ಟಿದೆ, ಅದರ ವಿದ್ಯಾರ್ಹತೆಗಳೇನು ಅಂತ ನೋಡೋದಾದರೆ, ಸಹಾಯಕ ಹುದ್ದೆ ಹನ್ನೆರಡು ಪೋಸ್ಟು, ವಿದ್ಯಾರ್ಹತೆ ಪದವಿ. ಸಹಾಯಕ ಗ್ರಂಥಪಾಲಕ ಒಂದು ಹುದ್ದೆ, ಅರ್ಹತೆಗಳು ಗ್ರಂಥಾಲಯ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ. ಜೂನಿಯರ್ ಪ್ರೋಗ್ರಾಮರ್ ಐದು ಹುದ್ದೆ, ಇಂಜಿನಿಯರಿಂಗಲ್ಲಿ ಪದವಿ ಆಗಿರಬೇಕು ಅಥವಾ ಎಂ ಸಿ ಎ ಆಗಿರಬೇಕು. ಸಹಾಯಕ ಇಂಜಿನಿಯರ್ ಹನ್ನೊಂದು ಹುದ್ದೆ, ಇಂಜಿನಿಯರಿಂಗಲ್ಲಿ ಪದವಿ ಆಗಿರಬೇಕು. ಕಿರಿಯ ಸಹಾಯಕ ಇಪ್ಪತ್ತ ಐದು ಹುದ್ದೆ, ಪಿ ಯು ಸಿ ಪಾಸ್ ಆಗಿರಬೇಕು. ಸಹಾಯಕ ಆಡಳಿತ ಅಧಿಕಾರಿ, ಇದಕ್ಕೆ ಅರ್ಹತೆ ನೋಡೋದಾದರೆ M S W, M B A ಸ್ನಾತಕೋತ್ತರ ಪದವಿ. ಸಹಾಯಕ ಲೆಕ್ಕಾಧಿಕಾರಿ ವಾಣಿಜ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಅಥವಾ B com M B A ಆಗಿರೋರು ಅಪ್ಲೈ ಮಾಡ್ಬೋದು. ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ ಎಂ ಎಸ್ ಡಬ್ಲ್ಯೂ ಸ್ನಾತಕೋತ್ತರ ಪದವಿ ಆಗಿರಬೇಕು. ಈ ಮೂರು ಹುದ್ದೆಗೆ ಏಳ್ನೂರ ಐವತ್ತು ಪೋಸ್ಟ್ ಇದೆ. ಆಮೇಲೆ ಸಹಾಯಕ ಕಾನೂನು ಅಧಿಕಾರಿ, ಸಹಾಯಕ ತಾಂತ್ರಿಕ ವಾಸ್ತುಶಿಲ್ಪಿ, ಸಹಾಯಕ ಸಂಚಾರ ವ್ಯವಸ್ಥಾಪಕ, ಸಹಾಯಕ ಸಂಚಾರ ನಿರೀಕ್ಷಕರು, ಇದು ಏಳ್ನೂರ ಐವತ್ತು ಪೋಸ್ಟ್ ಇದೆ. ಸಹಾಯಕ ಕಾನೂನು ಅಧಿಕಾರಿಗೆ ಕಾನೂನಿನಲ್ಲಿ ಪದವಿಯಾಗಿರಬೇಕು, ಅಂದರೆ ಲಾ ಓದಿರಬೇಕು. ಸಹಾಯಕ ತಾಂತ್ರಿಕ ವಾಸ್ತುಶಿಲ್ಪಿ ಮೆಕ್ಯಾನಿಕಲ್ ಇಂಜಿನಿಯರಿಂಗಲ್ಲಿ ಪದವಿ. ಸಹಾಯಕ ಸಂಚಾರ ವ್ಯವಸ್ಥಾಪಕ ಬಿ ಇ ಮತ್ತು ಎಂ ಬಿ ಎ ಕಂಪ್ಲೀಟ್ ಆದವರು ಅಪ್ಲೈ ಮಾಡ್ಬೋದು. ಸಹಾಯಕ ಸಂಚಾರ ನಿರೀಕ್ಷಕರು ಹನ್ನೆರಡನೇ ತರಗತಿ ಪಾಸಾಗಿರೋರು ಅಪ್ಲೈ ಮಾಡ್ಬೋದು. ಇನ್ನು ಕಿರಿಯ ಅಧಿಕಾರಿ ಹುದ್ದೆ ಸಹಾಯಕ ಆಪರೇಟರ್, ಮಾರಾಟ ಪ್ರತಿನಿಧಿ ಮೂವತ್ತೆಂಟು ಹುದ್ದೆ ಇದೆ. ಕಿರಿಯ ಅಧಿಕಾರಿಗೆ ಪದವಿ, P G, diploma, M B A, M S C, B E ಅಥವಾ ಬಿ ಟೆಕ್ ಆಗಿರೋರು ಅಪ್ಲೈ ಮಾಡ್ಬೋದು. ಸಹಾಯಕ ಆಪರೇಟರ್ ಹುದ್ದೆಗೆ ಎಸ್ ಎಸ್ ಎಲ್ ಸಿ ಅಥವಾ I T I pass ಆಗಿರೋರು ಅಪ್ಲೈ ಮಾಡ್ಬೋದು. ಮಾರಾಟ ಪ್ರತಿನಿಧಿಗೆ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಜೂನಿಯರ್ ಮಾರಾಟ ಪ್ರತಿನಿಧಿ ಸಾವಿರದ ಏಳ್ನೂರ ಐವತ್ತ ಎರಡು ಹುದ್ದೆ ಇದೆ. ಇದಕ್ಕೆ ಪಿ ಯು ಸಿ ಪಾಸ್ ಆಗಿರಬೇಕು. ಸಹಾಯಕ ಲೆಕ್ಕಾಧಿಕಾರಿ ಕಂಡಕ್ಟರ್ ಹುದ್ದೆಗೆ ಸಾವಿರದ ಏಳ್ನೂರ ಐವತ್ತೆರಡು ಹುದ್ದೆ ಇದೆ.
ಸಹಾಯಕ ಲೆಕ್ಕಾಧಿಕಾರಿಗೆ ವಾಣಿಜ್ಯದಲ್ಲಿ ಪದವಿಯಾಗಿರಬೇಕು. ಕಂಡಕ್ಟರ್ ಹುದ್ದೆಗೆ ಪಿ ಯು ಸಿ ಪಾಸ್ ಆಗಿರಬೇಕು. ಎಫ್ ಡಿ ಎ ಹುದ್ದೆ ನೂರ ಒಂದಿದೆ, ಪದವಿ ಪಾಸಾಗಿರಬೇಕು. ಎಸ್ ಡಿ ಎ ಹುದ್ದೆ ಯೋ ಎಪ್ಪತ್ತ ಏಳಿದೆ, ಹನ್ನೆರಡನೇ ತರಗತಿ ಪಾಸಾಗಿರಬೇಕು. ಜೂನಿಯರ್ ಇಂಜಿನಿಯರ್ ಐದು ಹುದ್ದೆ, Diploma ಕ್ವಾಲಿಫಿಕೇಷನ್. ಮಾರ್ಕೆಟಿಂಗ್ ಮೇಲ್ವಿಚಾರಕ ಮೂವತ್ತು ಹುದ್ದೆ, ಬಿ ಎಸ್ ಸಿ ಪಾಸಾಗಿರಬೇಕು. ಮಾರ್ಕೆಟಿಂಗ್ ಸಹಾಯಕ ಎಪ್ಪತ್ತೈದು ಹುದ್ದೆ, ಹನ್ನೆರಡನೇ ತರಗತಿ ಪಾಸಾಗಿರಬೇಕು. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದರೆ, ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು ಹದಿನೆಂಟು, ಗರಿಷ್ಠ ವಯಸ್ಸು ಮೂವತ್ತ ಐದು. ವಯೋಮಿತಿ ಸಡಿಲಿಕೆ ನೋಡೋದಾದರೆ two A two B, three A three B ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ ಅರ್ಜಿ ಶುಲ್ಕ ಇಲ್ಲ ಅಂತ ಹೇಳಿ ಉಂಟು. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ ಇದು ಖಾಲಿ ನೋಟಿಫಿಕೇಶನ್ ಬಿಟ್ಟಿರೋದು, ಮುಂದಿನ ದಿನಗಳಲ್ಲಿ ಬಿಟ್ಟಾಗ ನಾನು ಅದನ್ನು ಹಾಕ್ತೀನಿ. ಅಧಿಕೃತ website C E T online dot Karnataka dot G O V dot in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂಥ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.